ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸಿದ್ದೆ. ತುಂಬಾನೇ ಚೆನ್ನಾಗಿ ಆ ರೆಸ್ಪಾನ್ಸ್ ಇದೆ. ಎಲ್ಲಾ ಸ್ಟೂಡೆಂಟ್ಸ್ ಕೂಡ ಮ್ಯಾಮ್ ಇನ್ನೊಂದು ಕ್ವಶನ್ ಪೇಪರ್ ನ ಪರಿಚಯಿಸಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗ್ಲಿ, ಹಾಗೇನೆ ನೀವೆಲ್ಲ ಒಳ್ಳೆ ಮಾರ್ಕ್ಸ್ ಅನ್ನ ತೆಗಿಲಿ ಅಂತಕ್ಕಂತಹ ಉದ್ದೇಶದಿಂದ ಇವತ್ತು ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದ್ ಬೇಡ, ಯಾವೆಲ್ಲ ಪ್ರಶ್ನೆಗಳಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇ ಸಂಕಲನಾತ್ಮಕ ಪರೀಕ್ಷೆ, ಪ್ರಥಮ ಭಾಷೆ ಕನ್ನಡ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಮೊದಲನೇ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿರ್ತಕ್ಕಂತಹ ವಿಡಿಯೋನಲ್ಲಿ ಡೀಟೇಲ್ ಆಗಿ ಹೇಳಿದೀನಿ, ಯಾವ್ಯಾವ ರೀತಿ ಬರೀಬೇಕು, ಆ ಹಾಗೇನೆ ಯಾವ ರೀತಿ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೋಬೇಕು, ಎಂ ಸಿ ಕ್ಯೂಸ್ ಕ್ವಶನ್ಗೆ ಯಾವ ರೀತಿ ಉತ್ತರ ಕಂಡುಹಿಡಿಬೇಕು, ಎಲ್ಲಾ ವಿಷಯದ ಬಗ್ಗೆ ಹೇಳಿದೀನಿ. ಹಾಗಾಗಿ ಇವಾಗ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಬೇಗನೆ ನಾನು ಈ ಒಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮುಗಿಸ್ತೀನಿ ಅಂತೇಳಿ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಸನ್ಮಾನ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಅ ಗುಣಸಂಧಿ, ಆಪ್ಷನ್ ಅ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಇ ವೃದ್ಧಿ ಸಂಧಿ, ಆಪ್ಷನ್ ಇ ಅನುನಾಸಿಕ ಸಂಧಿ. ಯಾವಾಗ್ಲೇ ಆಗ್ಲಿ ಯಾವ್ದಾದ್ರೂ ಒಂದು ಸಂಧಿ ಯಾವ್ದು, ಸಮಾಸ ಯಾವ್ದು ಅಂತ ಹೇಳಿ ಕೇಳಿರ್ತಕ್ಕಂತಹ ಪಕ್ಷದಲ್ಲಿ ಮೊದಲು ನೀವು ಕೊಟ್ಟಿರ್ತಕ್ಕಂತಹ ಪದವನ್ನ ಬಿಡಿಸ್ಬೇಕಾಗತ್ತೆ, ನಂತರ ಅದು ಯಾವ ಸಂಧಿ ಅಂತ ಹೇಳಿ ಕಂಡುಹಿಡಿಬೇಕು. ನೋಡಿ, ಸನ್ಮಾನ ಪದವನ್ನ ಬಿಡಿಸಿದಾಗ ಸತ್ ಪ್ಲಸ್ ಮಾನ ಸನ್ಮಾನ, ಪೂರ್ವ ಪದದ ಕೊನೆಯಲ್ಲಿ ತಾ ಅಂತಕ್ಕಂತಹ ಅಕ್ಷರ ಬಂದಿದೆ. ಹಾಗೇನೆ ಅದನ್ನ ನಾವು ಕೂಡಿಸಿ ಬರ್ದಂತಹ ಸಂದರ್ಭದಲ್ಲಿ ನಾ ಬಂದಿದೆ. ಇಲ್ಲಿ ವರ್ಗೀಯ ವ್ಯಂಜನದ ಮೊದಲನೇ ಅಕ್ಷರದ ಬದಲಿಗೆ ಇಲ್ಲಿ ಕೂಡಿಸಿ ಬರೆದಾಗ ಅನುನಾಸಿಕ ಅಕ್ಷರ ಬರುತ್ತೆ. ಹಾಗಾಗಿ ಇಲ್ಲಿ ಅನುನಾಸಿಕ ಸಂಧಿಗೆ ಉದಾಹರಣೆ ಅಂತ ಹೇಳಿದ್ರೆ ಸನ್ಮಾನ ಅಥವಾ ಸನ್ಮಾನ ಅನ್ನೋದು ಅನುನಾಸಿಕ ಸಂಧಿಗೆ ಉದಾಹರಣೆ. ನೋಡಿ, ಫಸ್ಟ್ ಮೇನ್ ಮೊದಲನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಇ ಅನುನಾಸಿಕ ಸಂಧಿ. ಮಕ್ಕಳೇ, ಪ್ರಶ್ನೆ ಪತ್ರಿಕೆಯನ್ನ ನೀವು ಗಮನಿಸಿ. ಕೆಲವೊಂದು ಪ್ರಶ್ನೆ ಪತ್ರಿಕೆನಲ್ಲಿ ಆಯ್ಕೆಗಳಿಗೆ ಎ ಬಿ ಸಿ ಡಿ ಅಂತ ಕೊಟ್ಟಿರ್ತಾರೆ. ಕೆಲವಲ್ಲಿ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಅ ಆ ಇ ಈ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಯಾವ್ದು ಕೊಟ್ಟಿರ್ತಾರೋ ನೀವು ಅದನ್ನೇ ಬರೀಬೇಕು. ಎರಡನೇ ಪ್ರಶ್ನೆ, ಮಾಡನು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ ಅ ವಿದ್ಯಾರ್ಥಕ, ಆಪ್ಷನ್ ಅ ಸಂಭವನಾರ್ಥಕ, ಆಪ್ಷನ್ ಇ ಸಂಬಂಧಾರ್ಥಕ, ಆಪ್ಷನ್ ಇ ನಿಷೇಧಾರ್ಥಕ. ಈಗ ಒಬ್ಬ ಹುಡುಗ ಯಾವುದೋ ಕೆಲಸವನ್ನ ಅವನು ಮಾಡನು, ಮಾಡೋದಿಲ್ಲ ಅವನು ಅಂತ ಹೇಳಿ ಹೇಳ್ತೀವಲ್ಲ, ಅದು ನಿಷೇಧಾರ್ಥಕಕ್ಕೆ ಉದಾಹರಣೆ. ಮಾಡಲಿ ಅಂದ್ರೆ ವಿದ್ಯಾರ್ಥಕ, ಮಾಡಿಯಾನು ಅಂತ ಹೇಳಿದ್ರೆ ಅದು ಸಂಭವನಾರ್ಥಕ. ಹಾಗಾಗಿ ಮಾಡನು ಅಂತಕ್ಕಂಥದ್ದು ಆಪ್ಷನ್ ಇ ನಿಷೇಧಾರ್ಥಕಕ್ಕೆ ಉದಾಹರಣೆ.
ಹಾಗೆ ವಿದ್ಯಾರ್ಥಿಗಳು ಸುಮ್ಮನೆ ಬ್ಲೈಂಡ್ ಆಗಿ ವಿಡಿಯೋ ನೋಡ್ಬೇಡಿ. ನಾನು ಕೇಳ್ತಕ್ಕಂಥ ಪ್ರಶ್ನೆಗೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಮಾಡಿದ್ರೆ ನಿಮ್ಗೂ ಕೂಡ ನೀವೇನ್ ಕಲ್ತಿದ್ದೀರಾ ಅಂತ ಗೊತ್ತಾಗುತ್ತೆ. ಮೂರನೇ ಪ್ರಶ್ನೆ, ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಚಿಹ್ನೆಯನ್ನ ಬಳಸಲಾಗುತ್ತೆ. ಆಪ್ಷನ್ ಅ ಪೂರ್ಣ ವಿರಾಮ ಚಿಹ್ನೆ, ಆಪ್ಷನ್ ಅ ಆವರಣ ಚಿಹ್ನೆ, ಆಪ್ಷನ್ ಇ ವಾಕ್ಯ ವಿಸ್ತರಣೆ ಚಿಹ್ನೆ, ಆಪ್ಷನ್ ಇ ವಿವರಣಾತ್ಮಕ ಚಿಹ್ನೆ. ಎಲ್ಲಾ ಲೇಖನ ಚಿಹ್ನೆದು ಡೆಫಿನೇಷನ್ ಕಲ್ತ್ಕೊಳ್ಳಿ, ಖಂಡಿತ ಒಂದು ಅಂಕಕ್ಕೆ ಈ ಪ್ರಶ್ನೆ ಇದ್ದೇ ಇರುತ್ತೆ. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿರ್ತಕ್ಕಂತಹ ವಾಕ್ಯದ ಕೊನೆಯಲ್ಲಿ ನಾವು ಪೂರ್ಣ ವಿರಾಮ ಚಿಹ್ನೆಯನ್ನ ಬಳಸ್ತೀವಿ. ಆಪ್ಷನ್ ಆ ಸರಿಯಾದ ಉತ್ತರ. ಆದ್ರೆ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪು ಕೊಟ್ಟಿದ್ದಾರೆ. ಆಪ್ಷನ್ ಅ ಪೂರ್ಣ ವಿರಾಮ ಇದಕ್ಕೆ ಸರಿಯಾದ ಉತ್ತರ, ಪೂರ್ಣ ವಿರಾಮ. ಓಕೆನಾ? ನಂತರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ವಾಕ್ಯದಲ್ಲಿ ಒಟ್ಟು ಮೂರು ವಿಧ: ಸಾಮಾನ್ಯವಾದ ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಈ ಮೂರುದು ಡೆಫಿನೇಷನ್ ಕಲ್ತ್ಕೊಳ್ಳಿ, ಖಂಡಿತ ಇದ್ದೇ ಇರುತ್ತೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರ್ತಕ್ಕಂತಹ ವಾಕ್ಯ ಸಂಯೋಜಿತ ವಾಕ್ಯ ಅಲ್ಲ, ಸಾಮಾನ್ಯ ವಾಕ್ಯ ಸರಿಯಾದ ಉತ್ತರ. ಮಿಶ್ರ ವಾಕ್ಯ ಅಂದ್ರೆ ಆ ಅಧೀನವಾಗಿ ಇರ್ತಕ್ಕಂಥದ್ದು ಅಂತ ಹೇಳಿ ಬರುತ್ತೆ ಮಿಶ್ರ ವಾಕ್ಯ ಅಂತ ಹೇಳಿದ್ರೆ. ಪ್ರಶ್ನಾರ್ಥಕ ವಾಕ್ಯ. ಈ ರೀತಿ ನಾಲ್ಕು ಆಪ್ಷನ್ಸ್ ಅಲ್ಲಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಅ ಸಾಮಾನ್ಯ ವಾಕ್ಯ, ಸಾಮಾನ್ಯ ವಾಕ್ಯ. ಓಕೆನಾ? ನಂತರ ನೋಡಿ ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಬೇಗನೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಅ ಸಾಮಾನ್ಯಾರ್ಥಕ ಅವ್ಯಯ, ಆಪ್ಷನ್ ಅ ಭಾವಸೂಚಕ ಅವ್ಯಯ, ಆಪ್ಷನ್ ಇ ಕ್ರಿಯಾರ್ಥಕ ಅವ್ಯಯ, ಆಪ್ಷನ್ ಇ ಅನುಕರಣ ಅವ್ಯಯ. ಸಾಮಾನ್ಯಾರ್ಥಕ ಅವ್ಯಯ ಅಂದ್ರೆ ಈಗ ಯಾವುದೇ ಒಂದು ಕ್ರಿಯೆ ನಡೆದಿದೆ, ಆ ಕ್ರಿಯೆ ನಡೆದಂತಹ ರೀತಿಯನ್ನ ಹೇಳ್ತಕ್ಕಂಥದ್ದೇ ಸಾಮಾನ್ಯಾರ್ಥಕ ಅವ್ಯಯ. ವಿದ್ಯಾರ್ಥಿಗಳು ಶಾಲೆಗೆ ಬೇಗನೆ ಬಂದರು. ಶಾಲೆಗೆ ಹೇಗ್ ಬಂದ್ರು ವಿದ್ಯಾರ್ಥಿಗಳು? ಬೇಗನೆ. ಕ್ರಿಯೆ ನಡೆದಂತಹ ರೀತಿಯನ್ನ ಹೇಳ್ತಕ್ಕಂಥದ್ದು ಸಾಮಾನ್ಯಾರ್ಥಕ ಅವ್ಯಯ. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಅ ಸಾಮಾನ್ಯಾರ್ಥಕಾವ್ಯಯ. ಓಕೆನಾ? ನಂತರ ಆರನೇ ಪ್ರಶ್ನೆ, ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ ಅ ಬೆಟ್ಟದಾವರೆ, ಆಪ್ಷನ್ ಅ ಮುಕ್ಕಣ್ಣು, ಆಪ್ಷನ್ ಇ ಅಂಗೈ, ಆಪ್ಷನ್ ಇ ಹೆಬ್ಬಾಗಿಲು. ಕರ್ಮಧಾರೆಯ ಸಮಾಸ ಅಂದ್ರೆ ಏನು ಅಂತ ಹೇಳಿ ತಿಳ್ಕೋಬೇಕು ಮೊದಲು. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಗೆ ಸಮವಾಗಿದ್ದು ವಿಶೇಷಣ ವಿಶೇಷ ಸಂಬಂಧವನ್ನ ಹೊಂದಿದ್ರೆ ಅಥವಾ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗ್ತಕ್ಕಂಥ ಸಮಾಸಕ್ಕೆನೆ ನಾವು ಇಲ್ಲಿ ಆ ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಹಿರಿದಾದ ಪ್ಲಸ್ ಬಾಗಿಲು ಹೆಬ್ಬಾಗಿಲು. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಇ ಹೆಬ್ಬಾಗಿಲು.
ಓಕೆ, ಇನ್ನ ಸೆಕೆಂಡ್ ಮೇನ್ ಸೆಕೆಂಡ್ ಮೇನ್ ಅಲ್ಲಿ ನೋಡ್ತಾ ಹೋಗೋಣ ಯಾವ್ಯಾವ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾಲ್ಕು ಪ್ರಶ್ನೆಗಳಿದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ರಾಹುಲ ಎನ್ನುವುದು ಅಂಕಿತ ನಾಮ ಆದ್ರೆ ಪೂಜಾರಿ ಎನ್ನುವುದು ಡ್ಯಾಶ್ ಅಂತ ಹೇಳಿ ಕೇಳಿದರೆ. ತುಂಬಾನೇ ಸುಲಭವಾಗಿದೆ ಈ ಪ್ರಶ್ನೆ ಅಂತನೂ. ಒಬ್ಬ ವ್ಯಕ್ತಿಯ ಗುಣ, ಸ್ವಭಾವ ಅಥವಾ ಆತ ಮಾಡ್ತಕ್ಕಂತಹ ಕೆಲಸ ಇವುಗಳನ್ನ ಹೇಳುತ್ತೆ ಅನ್ವರ್ಥನಾಮ. ಇಲ್ಲಿ ಪೂಜಾರಿ ಆತ ಮಾಡ್ತಕ್ಕಂಥ ಕೆಲಸವನ್ನ ಹೇಳುತ್ತೆ. ಹಾಗಾಗಿ ಇಲ್ಲಿ ಪೂಜಾರಿ ಅಂತಕ್ಕಂಥ ಪದ ಅನ್ವರ್ಥನಾಮಕ್ಕೆ ಉದಾಹರಣೆ. ಏಳನೇ ಪ್ರಶ್ನೆ, ಪೂಜಾರಿ ಅನ್ವರ್ಥ ನಾಮ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ತುತ್ತ ತುದಿ ದ್ವಿರುಕ್ತಿ, ಕೆನೆ ಮೊಸರು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ತುತ್ತ ತುದಿ ಏನಪ್ಪಾ ಇದು, ಒಂದೇ ಪದ ಎರಡ್ ಸರಿ ಇಲ್ಲ, ಜೋಡಿ ಪದ ಆಗ್ಬೇಕಲ್ವಾ ಅಂತ ಅನ್ಕೋಬೇಡಿ. ತುದಿ ತುದಿ ಸೇರಿ ತುತ್ತ ತುದಿ ಆಗಿದೆ, ಹಾಗಾಗಿ ಇದು ದ್ವಿರುಕ್ತಿ. ಕೆನೆ ಮೊಸರು ಏನಿದು? ಎಸ್, ವೆರಿ ಗುಡ್, ಜೋಡಿ ಪದ ಕೆನೆ ಮೊಸರು. ನಂತರ ನೋಡಿ ಒಂಬತ್ತನೇ ಪ್ರಶ್ನೆ, ಹಸು ಅಂದ್ರೆ ಪ್ರಾಣ, ಅವನಿ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ಹಸು ಅಲ್ಲ, ಹಸು. ಹಸು ನೀಗಿದರು ಅಂತ ಹೇಳ್ತಾರೆ, ಕೇಳಿದೀರಾ? ಹಸು ಅಂದ್ರೆ ಪ್ರಾಣ ಅಂತ, ಅವನಿ ಅಂದ್ರೆ ಭೂಮಿ, ಅವನಿ ಅಂದ್ರೆ ಭೂಮಿ. ನಂತರ ಹತ್ತನೇ ಪ್ರಶ್ನೆ, ಅಲ್ಲಿ ಎನ್ನುವುದು ಸಪ್ತಮಿ ವಿಭಕ್ತಿಯಾದ್ರೆ ಅನ್ನು ಅನ್ನೋದು ಯಾವ ವಿಭಕ್ತಿ ಅಂತ ಹೇಳಿ ಕೇಳಿದರೆ, ವಿಭಕ್ತಿ ಪ್ರತ್ಯಯಗಳು ಕಾರಕಾರ್ಥಗಳ ಮೇಲೆ ಒಂದ್ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ಪ್ರಥಮ ಉ, ದ್ವಿತೀಯ ಅನ್ನು, ಹಾಗಾಗಿ ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ, ಅನ್ನು ದ್ವಿತೀಯ ವಿಭಕ್ತಿ. ನೆಕ್ಸ್ಟ್ ಥರ್ಡ್ ಮೇನ್ ನೋಡ್ತಾ ಹೋಗೋಣ. ಇವಾಗ ಯಾವೆಲ್ಲ ಪ್ರಶ್ನೆಗಳಿದೆ ಅಂತ ಹೇಳಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಏಳು ಪ್ರಶ್ನೆಗಳಿದೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ಹನ್ನೊಂದನೇ ಪ್ರಶ್ನೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ. ಹನ್ನೆರಡನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಉತ್ತರ, ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. ಪ್ರಶ್ನೆ ಸಂಖ್ಯೆ ಹದಿಮೂರು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನ ನೀಡಿ ಗೌರವಿಸಿತು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಸರ್ ಪದವಿಯನ್ನ ನೀಡಿ ಗೌರವಿಸಿತು. ಹದಿನಾಲ್ಕನೇ ಪ್ರಶ್ನೆ, ಶಿವಾನುಭವ ಶಬ್ದಕೋಶ ಪುಸ್ತಕವನ್ನ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಪುಸ್ತಕವನ್ನ ಬರೆದವರು ಹಳಕಟ್ಟಿ. ಹದಿನೈದನೇ ಪ್ರಶ್ನೆ, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನಾನು ಹೇಳ್ತಕ್ಕಂಥ ಪ್ರಶ್ನೆಗಳನ್ನ ಜಸ್ಟ್ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಳ್ಳಿ, ಯಾಕಂತ ಹೇಳಿದ್ರೆ ನೀವು ಯಾವ ರೀತಿ ಬೇಕಾದ್ರೂ ಆನ್ಸರ್ ಬರಿಬಹುದು ನಿಮ್ದೇ ಆಗಿರ್ತಕ್ಕಂಥ ಶೈಲಿನಲ್ಲಿ. ಹಾಗಾಗಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ಹದಿನೆಂಟನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಕೃಷ್ಣನು ಆಮಿಷಗಳನ್ನ ಒಡ್ಡಿದಾಗ ಕರ್ಣನ ಮನಸ್ಸಿನಲ್ಲಿ ಮೂಡಿದಂತಹ ಭಾವನೆಗಳು ಏನು? ಕೃಷ್ಣನು ಕೌರವೇಂದ್ರನನ್ನ ಕೊಂದನು ಎಂದು ಕರ್ಣ ಹೇಳೋದಕ್ಕೆ ಕಾರಣ ಏನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಯಾರಿಗೆ ವಸಂತ ಮುಖವನ್ನ ತೋರಲಿಲ್ಲ? ನಂತರ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರ ಏನು? ಹಾಗೆ ಆ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಇನ್ನು ಕೊನೆಯದಾಗಿ ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕು ಎಂಬುದು ವಿವೇಕಾನಂದರ ಅಭಿಪ್ರಾಯ. ಇದಿಷ್ಟು ಎರಡು ಮೂರು ವಾಕ್ಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಅಂಕಗಳಿಗಿರುತ್ತೆ. ಇನ್ನು ನಂತರ ಐದನೇ ಮೇನಲ್ಲಿ ಕವಿ ಪರಿಚಯವನ್ನ ಕೊಟ್ಟಿದ್ದಾರೆ. ಇಬ್ಬರು ಕವಿಗಳ ಪರಿಚಯವನ್ನ ಇಲ್ಲಿ ಕೊಟ್ಟಿದ್ದಾರೆ, ದೇವನೂರ ಮಹಾದೇವ ಹಾಗೆ ಜಿ ಎಸ್ ಶಿವರುದ್ರಪ್ಪ. ತುಂಬಾನೇ ಈಸಿ ಆಗಿದೆ. ದೇವನೂರ ಮಹಾದೇವ ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರು ಜಿಲ್ಲೆ ನಂಜನಗೂಡಿನ ದೇವನೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚಿಸಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ನೋಡು ಮತ್ತು ಕೂಡು, ಎದೆಗೆ ಬಿದ್ದ ಅಕ್ಷರ ಇನ್ನ ಮುಂತಾದವು. ಇವರ ಈ ಸಾಹಿತ್ಯ ಸಾಧನೆಗೆ ಇವರಿಗೆ ಭಾರತ ಭಾಷಾ ಪರಿಷತ್ ಪ್ರಶಸ್ತಿ ಹಾಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಇನ್ನ ನಂತರ ಜಿ ಎಸ್ ಶಿವರುದ್ರಪ್ಪನವರ ಪರಿಚಯವನ್ನ ಕೊಟ್ಟಿದ್ದಾರೆ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ಜಿ ಎಸ್ ಶಿವರುದ್ರಪ್ಪನವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಸಾಮಗಾನ, ಚಲುವು ಒಲುವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ ಮುಂತಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಇವರಿಗೆ ನಾಡೋಜ ಪ್ರಶಸ್ತಿ, ಗೌರವ ಡಿಲಿಟ್ ಪದವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಅಭಿದಾನಕ್ಕೆ ಪಾತ್ರರಾಗಿದ್ದಾರೆ. ಇನ್ನ ನಂತರ ನೋಡಿ ಇಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಎಸ್ ಎ ಒನ್ ಎಕ್ಸಾಮ್ಗೆ ನಿಮ್ಗೆ ಭಾಮಿನಿ ಷಟ್ಪದಿ ಕೊಡ್ತಾರೆ, ಇಲ್ಲ ಕಂದ ಪದ್ಯ ಕೊಡ್ತಾರೆ, ಎರಡರಲ್ಲಿ ಯಾವ್ದಾದ್ರು ಒಂದು ಕನ್ಫರ್ಮ್ ಇರುತ್ತೆ. ಸೊ ಲಾಸ್ಟ್ ಕ್ವಶನ್ ಪೇಪರ್ ಅಲ್ಲಿ ನಾನು ಕಂದ ಪದ್ಯ ಹೇಳ್ಕೊಟ್ಟಿದ್ದೆ. ಇವಾಗ ಭಾಮಿನಿ ಷಟ್ಪದಿ ಪದ್ಯಕ್ಕೆ ನಾನು ಹೇಗೆ ಪ್ರಸ್ತಾರ ಹಾಕೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಮೂವತ್ತನೇ ಪ್ರಶ್ನೆ ಇದು. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತು. ವೀರ ಕೌರವರಾಯನೇ, ವೀರ ಕೌರವ ರಾಯನೇ ಧಾತಾರ ಆತನ ಹಾಗೆಯೇ ಹಾಗೆ ಕೈವಾರವೇ ಕೈವಾರ ವಾದಂತಹೆನೋ ಕುರು ನೃಪತಿ ಕುರು ನೃಪತಿ. ಓಕೆನಾ? ಪದ್ಯ ಬರ್ದ್ಮೇಲೆ ನೀಟಾಗಿ ಬರ್ಕೊಂಡಿದೀರಾ ಅಂತ ಹೇಳಿ ಚೆಕ್ ಮಾಡಬೇಕು. ಗ್ಯಾಪ್ ಬಿಟ್ಟು ಒಂದ್ ಲೈನ್ ಬಿಟ್ಟು ಹಾಕೋಬೇಕು. ಪದ್ಯ ಪೆನ್ನಲ್ಲಿ ಬರೀಬೇಕು, ಪ್ರಸ್ತಾರನ ಪೆನ್ಸಿಲ್ ಅಲ್ಲಿ ಹಾಕ್ಬೇಕು. ವೀರ ನೋಡಿ ಇಲ್ಲಿ ದೀರ್ಘ ಸ್ವರದಿಂದ ಕೂಡಿರ್ತಕ್ಕಂಥ ಕಾಗುಣಿತ ಅಕ್ಷರ ಮತ್ತೆ ಹೌ ಸಹಿತ ಅಕ್ಷರ ಕೌರವ ರಾ ಯ ನೇ ಧಾ ಅಂತ ಇದೆ. ಕೌಂಟ್ ಮಾಡೋಣ ಇವಾಗ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಕರೆಕ್ಟ್ ಆಗಿದೆ. ಭಾಮಿನಿ ಷಟ್ಪದಿ ಅಂತ ಹೇಳಿದ್ರೆ ಹದಿನಾಲ್ಕು ಮಾತ್ರೆ ಬರುತ್ತೆ. ಮೂರು ನಾಲ್ಕರಂತೆ ನಾವು ಮಾತ್ರೆಗಳನ್ನ ವಿಭಾಗ ಮಾಡ್ಬೇಕು. ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಾ, ಫಸ್ಟ್ ನಾಲ್ಕು ಹಾಕ್ತೀರಾ ಆಮೇಲೆ ಮೂರು ಹಾಕ್ತೀರಾ. ಯಾವಾಗ್ಲೂ ಚಿಕ್ಕ ಸಂಖ್ಯೆ, ಅದನ್ನ ನೆನ್ಪಿಟ್ಕೊಳ್ಳಿ. ಮೂರು ನಾಲ್ಕು ಮೂರು ನಾಲ್ಕು ಟೋಟಲ್ ಆಗಿ ಎಷ್ಟಾಯ್ತಪ್ಪ? ಹದಿನಾಲ್ಕು ಮಾತ್ರೆಗಳು ಅಲ್ವಾ? ನೆಕ್ಸ್ಟ್ ತ ರ ನ ತ ನ ಹಗೆಯೇ ಹಾಗೆ ಕೈ ಐ ಸಹಿತ ಅಕ್ಷರ ಅಲ್ವಾ? ಮೂರು ನಾಲ್ಕು ಮೂರು ನಾಲ್ಕು. ವಿಭಾಗ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಲ್ಲಿ ಮೇಲ್ಗಡೆ ಬರೆಯೋದು ಕೂಡ ಅಷ್ಟೇನೆ ಇಂಪಾರ್ಟೆಂಟು. ನೆಕ್ಸ್ಟ್ ವಾ ರ ವೇ ಕೈ ವಾ ರ ವಾ ದನ್ ತ ಹೇನು ಹೇ ನು ಕು ರು ರು ಪ. ಕೊನೆ ಅಕ್ಷರ ಏನೇ ಇದ್ರೂ ಕೂಡ ಗುರು ಹಾಕ್ಬೇಕು. ಇಲ್ಲಿ ರು ಅಂತ ಇದೆ, ಒತ್ತಕ್ಷರ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಕೊನೆಯಲ್ಲಿ ಎರಡು. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಎರಡು. ಟೋಟಲ್ ಆಗಿ ಇಪ್ಪತ್ತೊಂದು ಪ್ಲಸ್ ಎರಡು is equal to ಇಪ್ಪತ್ಮೂರು ಮಾತ್ರೆಗಳು. ಹಾಗೆ ಇದು ಯಾವ ಷಟ್ಪದಿ? ಭಾಮಿನಿ ಷಟ್ಪದಿಯಲ್ಲಿ ರಚನೆ ಆಗಿರ್ತಕ್ಕಂಥ ಪದ್ಯ. ಇಷ್ಟೇನಾದ್ರೂ ಬರೀಬಹುದು, ಇಲ್ಲ ನಾನು ಡೀಟೇಲ್ ಆಗಿ ಬರೀತೀನಿ ಅಂತ ಹೇಳಿದ್ರೆ ನೀವು ಡೀಟೇಲ್ ಆಗಾದ್ರೂ ಬರಿಬಹುದಾಗಿದೆ. ಇಲ್ಲಿ ಮೊದಲನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆ, ಎರಡನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆ, ಹಾಗೆ ಮೂರನೇ ಸಾಲಿನಲ್ಲಿ ಒಟ್ಟು ಇಪ್ಪತ್ಮೂರು ಮಾತ್ರೆಗಳು ಇರೋದ್ರಿಂದ ಇದು ಭಾಮಿನಿ ಷಟ್ಪದಿ ಅಂತ ಹೇಳಿ ಬರೀಬಹುದು. ಇನ್ನು ನಂತರ ನೋಡಿ ಇಲ್ಲಿ ಕೆಳಗಿನ ವಾಕ್ಯದಲ್ಲಿರ್ತಕ್ಕಂಥ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಶಿಕ್ಷಣವು ಸಂಜೀವಿನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶಿಕ್ಷಣ ಅನ್ನೋದು ಸಂಜೀವಿನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಸಿಯಾಗಿ ಗೊತ್ತಾಗುತ್ತೆ ಇದು ರೂಪಕ ಅಲಂಕಾರ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ರೂಪಕ ಅಲಂಕಾರ ಅಂತ ಹೇಳಿ ಫಸ್ಟ್ ಅಲಂಕಾರ ಅಂತ ಹಾಕ್ಬಿಟ್ಟು ರೂಪಕ ಅಲಂಕಾರ ಅಂತ ಹೇಳಿ ಬರೀಬೇಕು. ನಂತರ ಎರಡನೇದಾಗಿ ಲಕ್ಷಣ. ಲಕ್ಷಣ ಅಂದ್ರೆ ರೂಪಕ ಅಲಂಕಾರದ ಡೆಫಿನೇಷನ್ ಅನ್ನ ಬರೀಬೇಕು. ಉಪಮೇಯ ಮತ್ತು ಉಪಮಾನಗಳಲ್ಲಿ ಭೇದ ಕಂಡು ಬರದೆ ಅವೆರಡು ಒಂದೇ ಎಂದು ವರ್ಣಿಸುವುದೇ ರೂಪಕ ಅಲಂಕಾರ. ಓಕೆನಾ? ಉಪಮೇಯ ಯಾವುದು? ಶಿಕ್ಷಣ. ಉಪಮಾನ Yes, very good, Sanjeevini. ಸಮನ್ವಯ, ಉಪಮೇಯವಾದ ಶಿಕ್ಷಣವನ್ನ ಉಪಮಾನವಾದ ಸಂಜೀವಿನಿ ಎಂದು ಇವೆರಡು ಒಂದೇ ಎಂದು ವರ್ಣಿಸಿರುವುದೇ ರೂಪಕ ಅಲಂಕಾರ ಅಂತ ಬರೀಬೇಕು. ನಂತರ ಗಾದೆಗಳಲ್ಲಿ ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಕೈ ಕೆಸರಾದರೆ ಬಾಯಿ ಮೊಸರು, ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಗಾದೆಗಳ ಎಕ್ಸ್ಪ್ಲನೇಷನ್ ವಿಡಿಯೋ ಇದೆ, ನೀವು ನೋಡ್ಬೋದಾಗಿದೆ. ಇಲ್ಲಿ ಗಾದೆಗಳು ವೇದಗಳಿಗೆ ಸಮ, ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ ಅಂತ ಹೇಳಿ ಬರೆದು ಪೀಠಿಕೆ ಇರಬೇಕು, ಗಾದೆ ವಿಸ್ತರಣೆ ಇರಬೇಕು, ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ಕೊಡ್ಬೇಕು, ಲಾಸ್ಟಿಗೆ ಉಪಸಂಹಾರವನ್ನ ಬರೀಬೇಕು. ನಂತರ ನೋಡಿ, ಸಂದರ್ಭದೊಡನೆ ವಿವರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಆರು ವಾಕ್ಯಗಳಿದೆ, ಒಟ್ಟು ಹದಿನೆಂಟು ಅಂಕಗಳು. ಸಂಸ್ಕೃತಿಯ ಇತಿಹಾಸ ಉಳಿಯಿತು. ಆ ಮರಿಯಪ್ಪ ಭಟ್ಟ ಅವರು ರಚನೆ ಮಾಡಿರ್ತಕ್ಕಂತಹ ನಮ್ಮ ಭಾಷೆ ಗದ್ಯದ ವಾಕ್ಯ ಇದು. ಹುಲಿ ಈಗ ಎಷ್ಟು ಹಸಿದಿರಬೇಕು, ವ್ಯಾಘ್ರಗೀತೆ ಪಾಠ, ಆ ಮೂರ್ತಿರಾವ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ, ಎದೆಗೆ ಬಿದ್ದ ಅಕ್ಷರ ದೇವನೂರ ಮಹಾದೇವ ಅವ್ರದ್ದು, ಮನೆ ಮಂಚಮ್ಮ ಹೇಳ್ತಕ್ಕಂಥ ಮಾತು. ಮುಂಗಾರಿನ ಮಳೆಯಾಗೋಣ, ಜಿ ಎಸ್ ಶಿವರುದ್ರಪ್ಪನವರ ಸಂಕಲ್ಪ ಗೀತೆ ಪದ್ಯ. ಹಾಗೆ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ದರಾ ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯ. ಕೌರವೇಂದ್ರನ ಕೊಂದೆ ನೀನು ಪದ್ಯದ ಸಾಲನ್ನ ಕೊಟ್ಟಿದ್ದಾರೆ. ಮೇಣಾಯ್ತು ಕೌರವಂಗ್ ಅವನೀತಳಂ ಅಂತ ಹೇಳಿ ಕೊಟ್ಟಿದ್ದಾರೆ. ಕುಮಾರವ್ಯಾಸ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಿಮಗೆ ಸನ್ ಸ್ವಾರಸ್ಯ ಮತ್ತೆ ಸಂದರ್ಭ ಗೊತ್ತಿಲ್ಲ ಅಂದ್ರೆ ಆಯ್ಕೆನಾದ್ರೂ ಬರೀರಿ, ಖಂಡಿತ ಒಂದು ಅಂಕ ಅಂತೂ ಸಿಕ್ಕೇ ಸಿಗುತ್ತೆ. ನಂತರ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯ ಕೊಟ್ಟಿದ್ದಾರೆ. ಎರಡ್ ಪ್ಯಾರಾದಲ್ಲಿ ಅಟ್ಲೀಸ್ಟ್ ಒಂದ್ ಪ್ಯಾರನಾದ್ರೂ ನೀವು ಕಲ್ತಿದ್ರೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಕೊರಳ ಸೆರೆ ಹಿಗ್ಗಿದವು, ದೃಗಜಲ ಉರವಣಿಸಿ ಕಡುನೊಂದ ನಕಟ, ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆದೋರದಿಹುದೇ ಬರಿದೇ ಹೋಹುದೇ ತನ್ನ ವಂಶಃ ನರುಹಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಇನ್ನೊಂದು ಪದ್ಯ ಭಾಗ, ಮಾರಿಗೌತಣವಾಯ್ತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆರಣದಲ್ಲಿ, ಸುಬಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ನೆಕ್ಸ್ಟ್ ಸಾರಾಂಶ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ದರಾ ಬೇಂದ್ರೆ ಅವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾಲನ್ನ ಕೊಟ್ಟಿದ್ದಾರೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕಿಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸಾರಾಂಶ ಅಂದ್ರೆ ಆ ಒಂದು ಪದ್ಯಭಾಗದ ಅರ್ಥವನ್ನ ಬರೀಬೇಕು. ಹಾಗೆ ಮೊದಲು ಸಂದರ್ಭಕ್ಕೆ ಬರೀತಿರಲ್ಲ, ಅದೇ ತರ ಅದು ಯಾವ ಒಂದು ಪದ್ಯದ ಸಾಲುಗಳು ಅಂತ ಹೇಳಿ ಬರೀಬೇಕು. ನಂತರ ಸಾರಾಂಶ, ಕೊನೆಯಲ್ಲಿ ಮೌಲ್ಯ ಅಂತೂ ಕಂಪಲ್ಸರಿ, ಅದಕ್ಕೆ ಒಂದು ಅಂಕ ಇದ್ದೇ ಇರುತ್ತೆ. ಇನ್ನ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಒಂದೇ ಪಾಠದ ಎರಡು ಪ್ರಶ್ನೆ ಇರುತ್ತೆ, ಒಂದಕ್ಕೆ ಆನ್ಸರ್ ಮಾಡ್ಬೇಕು. ಒಂದೇ ಪದ್ಯದ ಎರಡು ಪ್ರಶ್ನೆ ಇರುತ್ತೆ, ಒಂದಕ್ಕೆ ಆನ್ಸರ್ ಮಾಡ್ಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯದಲ್ಲಿ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯ್ತು, ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆ ಅಂತ ಕೇಳಿದ್ದಾರೆ. ಹಾಗೇನೆ ಪದ್ಯ ಭಾಗದಲ್ಲಿ ಭೀಷ್ಮ ಮತ್ತೆ ದುರ್ಯೋಧನ ಇವರ ನಡುವಿನ ಸಂಭಾಷಣೆಯನ್ನ ಬರೆಯಿರಿ.
ಛಲಮನೆ ಮೆರವೆಂ ಪದ್ಯ, ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಹೇಳಿ ಕೇಳಿದ್ದಾರೆ. ನಂತರ ಅಪಠಿತ ಗದ್ಯ ಕೊಟ್ಟಿದ್ದಾರೆ. ಒಂದು ಪ್ಯಾರಾಗ್ರಾಫ್ ಅನ್ನ ಓದ್ಬಿಟ್ಟು ಕೊಟ್ಟಿರೋ ಕ್ವಶನ್ಸ್ಗೆ ನೀವು ಆನ್ಸರ್ ಅನ್ನ ಮಾಡೋದು ತುಂಬಾನೇ ಸುಲಭ. ಅಲ್ಲೇನೆ ಎರಡು ಕ್ವಶನ್ ಇರುತ್ತೆ, ಅಲ್ಲೇನೆ ಉತ್ತರ ಇರುತ್ತೆ. ನೋಡ್ಕೊಂಡು ಬರ್ದ್ಬಿಟ್ರೆ ಆರಾಮಾಗಿ ನಾಲ್ಕು ಮಾರ್ಕ್ಸ್ಗಳು ಬರುತ್ತೆ. ನೆಕ್ಸ್ಟ್ ಪತ್ರವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ ಐದು ಅಂಕಗಳಿಗೆ. ಪತ್ರದ ವಿಷಯ ಈ ರೀತಿ ಇದೆ. ನಿಮ್ಮನ್ನ ಬೈರಶೆಟ್ಟಿಹಳ್ಳಿಯ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ರುಚಿತ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೆ ಒಂದು ಗ್ರಂಥಾಲಯವನ್ನ ನಿರ್ಮಿಸಿಕೊಡುವಂತೆ ಕೋರಿ ರಾಜ್ಯದ ಶಿಕ್ಷಣ ಮಂತ್ರಿಗೆ ಒಂದು ಪತ ಪತ್ರವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ನಿಮ್ಮನ್ನ ಬೈರಶೆಟ್ಟಹಳ್ಳಿಯ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ಮೋನೀಶ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿರುವ ನಿಮ್ಮ ತಂದೆಗೆ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಿಮ್ಮ ಸ್ಕೂಲ್ ಆನ್ಯುವಲ್ ಡೇ ಫಂಕ್ಷನ್ ಇದೆ, ಅದಕ್ಕೆ ಮೈಸೂರಲ್ಲಿ ನಿಮ್ಮ ಫ್ರೆಂಡ್ಗೆ ಇನ್ವೈಟ್ ಮಾಡಿ ಬರೀತಕ್ಕಂತ ಪತ್ರ. ಎರಡರಲ್ಲಿ ನಿಮ್ಗೆ ಯಾವ್ದು ಸುಲಭ ಅನ್ಸುತ್ತೋ ಅದನ್ನ ಬರೀರಿ. ಎರಡು ಬರೆಯೋದೇ ಗೊತ್ತಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಇದೆ, ಅದನ್ನ ನೀವು ನೋಡ್ಬೋದು. ಇನ್ನು ಕೊನೆಯದಾಗಿ ಆ ಈ ಪ್ರಬಂಧವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಟಾಪಿಕ್ಗಳಿದೆ. ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯಲ್ಲಿ ಗ್ರಂಥಾಲಯಗಳ ಪಾತ್ರ, ಹಾಗೆ ಸಾಮಾಜಿಕ ಪಿಡುಗುಗಳು. ಎರಡರಲ್ಲಿ ಒಂದನ್ನ ನೀವು ಆರಿಸ್ಕೊಂಡು ಬರಿಬಹುದಾಗಿದೆ. ಪೀಠಿಕೆ ಬರಿಬೇಕು, ವಿಷಯದ ವಿಸ್ತರಣೆಯನ್ನ ಬರಿಬೇಕು, ಉಪಸಂಹಾರ ಬರಿಬೇಕು. ನೀವು ಯಾವ ರೀತಿ ಬರ್ದಿದ್ದೀರಾ, ಯಾವ ರೀತಿ ವಾಕ್ಯಗಳನ್ನ ಪ್ರಯೋಗ ಮಾಡಿದೀರಾ, ಇದೆಲ್ಲ ನೋಡ್ಬಿಟ್ಟು ಐದು ಅಂಕಗಳನ್ನ ಕೊಡ್ತಾರೆ. ಸೊ ಇದಿಷ್ಟು ಆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ನಾನು ಪರಿಚಯಿಸಿದಂತಹ ಈ ಪ್ರಶ್ನೆ ಪತ್ರಿಕೆ. ತುಂಬಾನೇ ಫಾಸ್ಟ್ ಆಗಿ ಹೇಳ್ದೆ ಅಂತ ಅನ್ಕೊಳ್ತೀನಿ. ನಿಮ್ಗೂ ಟೈಮ್ ಇಲ್ಲ, ನನಗೂ ಟೈಮ್ ಇಲ್ಲ. ಸೊ ಇನ್ನೇನ್ ಎಕ್ಸಾಮ್ಗೆ ಎರಡು ದಿನ ಇದೆ. I wish you good luck.